ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಒಂದು ಯೂಟ್ಯೂಬ್ ಒಳಗೆ ಒಂದು ಟ್ರ್ಯಾಕ್ಟರ್ ಹಾಕಬೇಕಾಗಿದೆ ಸರ್ ನಮ್ಮದು.
ನೋಡಿದೆ, ಯೂಟ್ಯೂಬ್ ಅರ್ಜುನ್ ಅಲ್ಲ, ಮಹೇಂದ್ರ?
ಹಾಂ.
ಟ್ರ್ಯಾಕ್ಟರು?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್.
ಮಾಡಲ್ ಗಾಡಿ?
ಸರ್, 2015 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ್, ಈಗ ಥರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಓಕೆ ಸರ್, ಎಲ್ಲ ರೆಡಿ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಲೋನ್ ಏನಿಲ್ಲ.
ಎಷ್ಟು HP ಗಾಡಿ ಇದು?
ಸರ್, ಅದು 52 ಸರ್.
52 HP ಇದು?
ಹಾಂ.
ಎಷ್ಟು ಗಂಟೆ ರನ್ನಿಂಗ್ ಇದೆ ಗಾಡಿ?
ಸರ್, ರನ್ನಿಂಗ್ ಅದು ನನಗೆ ಗೊತ್ತಿಲ್ಲ, ನಮ್ಮ ಫಾದರ್ ಗೊತ್ತಿದೆ ಸರ್ ಅದು.
ಹೌದಾ?
ಹಾಂ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಹಾಂ ಸರ್.
ಡೀಸೆಲ್ ಎಷ್ಟು ತಗೊಳ್ತದೆ?
ಡೀಸೆಲ್ ಸರ್, ಅದು ನಮ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ, ನಾವು ಸ್ಟಡಿ ಮಾಡ್ತೀವಿ. ಆದರೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಫಾದರ್ ಹೊರಗಿದ್ರು.
ಹಾಂ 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 ಹೌದಾ?
ಹಾಂ.
ಇಂಜಿನ್ ಒಂದೇನ ಕೊಡ್ತಿರೋದು ಇದು?
ಹಾಂ, ಇಂಜಿನ್ ಒಂದೇ ಸರ್, ಇಂಜಿನ್ ಒಂದೇ.
ಇಂಜಿನ್ ಒಂದೇ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ ಇಂಜಿನ್ ಎಲ್ಲ?
ಹ್ಞೂ, ಕಂಡೀಷನ್ ಇದೆ ಸರ್. ಹಾಂ, ಓಕೆ ಸರ್, ಕಂಡೀಷನ್ ಇದೆ, ಬಂದು ನೋಡ್ಕೋಬೋದು, ಏನು ತೊಂದರೆ ಇಲ್ಲ.
ಟೈರ್ಗಳನ್ನು?
ಐದು ಸರ್, ಬೆಳಗಾಂ ಡಿಸ್ಟಿಕ್, ಸವದತ್ತಿ ತಾಲೂಕು, ಕಡಿಬೆ ಅಂತ ಸರ್, ಕಡಿಬೆ ಊರು.
ಹೌದಾ, ಕಡಿಮೆ ಅಂತನಾ?
ಹ್ಞೂ, ಹೌದಾ.
ಬೆಳಗಾಂ ಡಿಸ್ಟಿಕ್ಕಾ?
ಹ್ಞೂ, ಬೆಳಗಾಂ ಡಿಸ್ಟಿಕ್ ಸರ್, ಸವದತ್ತಿ ತಾಲೂಕು, ಕಡಿಬೆ.
ಟೈರ್ ಎಲ್ಲ ಚೆನ್ನಾಗಿದಾವ ಗಾಡಿದು?
ಟೈರ್ ಓಕೆ, ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಮುಂದೆ ಸ್ವಲ್ಪ ಹೋಗಿದ್ದಾವೆ, ಬಂದು ನೋಡ್ಕೊಂಡು ಸೆಲ್ ಖರೀದಿ ಮಾಡ್ಬೋದು.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಸರ್, 5.30 ಹೇಳ್ತೀವಿ ಸರ್.
5.30.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2015.
15. ಓನರ್ಶಿಪ್ ಎಷ್ಟು?
ಓನರ್ ಸರ್ 3 ಸರ್.
ಮೂರು ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ಚಲೋ, ಎಲ್ಲ ಕರೆಕ್ಟ್ ಇದೆ ಸರ್.
ಇಂಜಿನ್ ಒಂದೇ ಕೊಡ್ತಿರೋದು?
ಇಂಜನ್ ಒಂದೇ ಸರ್, ಇಂಜನ್ ಒಂದೇ.
ಓಕೆ ಓಕೆ, ಎಷ್ಟು ಹೇಳಿದ್ರಿ? ಐದು?
5.30 ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಸರ್, 5.20 ಬಂದ್ರೆ ಕೊಡ್ತೀವಿಲ್ಲ ಅಂದ್ರೆ ಇಲ್ಲ ಸರ್.
ಒಂದು 5.20 ಫೈನಲ್ಲ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡಿದ್ದೇವೆ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಓಕೆ. ಅಂದ್ರೆ ನಂಗೆ ಲಿಂಕ್ ಬಿಡಿ ಸರ್, ವಿಡಿಯೋ ಸರ್.
Thank you.